Friends, M R alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನೋಡಿ, ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ಆಲ್ರೆಡಿ ಏನಪ್ಪ ಅಂದರೆ ಒಂದು ತಮ್ನೇಲನ್ನು ಹಾಕಿ ಲೈವ್ನಲ್ಲಿ ಅಪ್ಲೋಡ್ ಮಾಡಿದ್ದೆ. ಸೊ ಅದರ ಪ್ರಕಾರ ಈಗ ಏನಪ್ಪ ಅಂದರೆ ನೋಡಿ, ಕೆ ಪಿ ಟಿ ಸಿಲಿಂದ ಗುಡ್ ನ್ಯೂಸ್ ಬಂದಿದೆ. ಅದು ಏನಂತ ಇದೇ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದರೆ ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಇಲ್ಲಿಗೆ ನಿಮಗೆ ಹೆಡ್ಲೈನ್ ಕಾಣ್ತಾ ಇರ್ಬೋದು, ಹದಿಮೂರು ಸಾವಿರ ನೌಕರರಿಗೆ ಖಾಯಂ ಭಾಗ್ಯ ಅಂತ. ಇದು ಏನು ಮತ್ತು ಇದರ ಆದೇಶ ಏನು ಹೊರಡಿಸಿದೆ, ಹಾಗೆ ಇದರ ಮಾಹಿತಿ ಏನು, ಸಂಪೂರ್ಣ ಮಾಹಿತಿ ನಿಮಗೆ ಇದೇ ವಿಡಿಯೋದಲ್ಲಿ ಸಿಗುತ್ತೆ. ಸೊ ದಯವಿಟ್ಟು ವಿಡಿಯೋ ಏನಪ್ಪ ಅಂದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇದೇ ರೀತಿಯ ಮಾಹಿತಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಿಗ್ತಾ ಇರುತ್ತೆ. ನೋಡಿ, ಈಗ ಕಾಣ್ತಾ ಇರ್ಬೋದು ನಿಮಗೆ ಸುಪ್ರೀಂ ತೀರ್ಪಿನಿಂದ ಹೊರಗುತ್ತಿಗೆ ನೌಕರರಿಗೆ ತೆರೆದ ಅವಕಾಶ ಅಂತ ಇಲ್ಲಿ ತೋರಿಸ್ತೀನಿ ನೋಡಿ. ಸುಪ್ರೀಂ ತೀರ್ಪಿನಿಂದ ಹೊರಗುತ್ತಿಗೆ ನೌಕರರಿಗೆ ತೆರೆದ ಅವಕಾಶ. ಹಾಗೆ ಇಲ್ಲಿ ಎಷ್ಟು ಜನರಿಗೆ ಅವಕಾಶ ಅಂದರೆ ಅನುಕೂಲ ಆಗಿದೆ ಅಂತ ಇಲ್ಲಿ ಅದನ್ನು ಕೂಡ ಹೇಳಿದ್ದಾರೆ ನೋಡಿ. ಸ್ಟೇಷನ್ ಆಪರೇಟರ್ ಆರು ಸಾವಿರದ ಮುನ್ನೂರು ಹುದ್ದೆಗಳು, ಹಾಗೆ ಸ್ಟೇಷನ್ ಪರಿಚಾರಕ ಐದು ಸಾವಿರದ ಹುದ್ದೆಗಳು, ಹಾಗೆ ಇಲ್ಲಿ ಇಲ್ಲಿ ಹದಿನೆಂಟುನೂರು ಹುದ್ದೆಗಳು ಪ್ಲಸ್ ಮುನ್ನೂರ ಐವತ್ತು ಹುದ್ದೆಗಳು. ಇಲ್ಲಿ ಹೆಸರು ಕಾಣ್ತಾ ಇಲ್ಲ. ಸೊ ನಿಮಗೆ ಕೇವಲ ಹುದ್ದೆಗಳನ್ನು ಅಷ್ಟೇ ಹೇಳ್ತಾ ಇದ್ದೀನಿ. ಈಗ ನೋಡಿ, ಒಟ್ಟು ಏನಪ್ಪ ಅಂದರೆ ಹದಿಮೂರು ಸಾವಿರ ಹುದ್ದೆಗಳ ಒಂದು ನೌಕರರಿಗೆ ಖಾಯಂ ಭಾಗ್ಯವನ್ನು ಕೊಡ್ತಾ ಇದ್ದಾರೆ. ಅಂದರೆ ಇದರ ಒಂದು ಅರ್ಥ ಏನಂತಂದರೆ ನೋಡಿ, ಈಗ ಆಲ್ರೆಡಿ ಯಾರ್ಯಾರು ಅಂದರೆ ಮೊದಲಿಂದ ಈಗ ಎರಡು ಸಾವಿರದ ಒಂಬತ್ನೂರ ಎಪ್ಪತ್ತೈದು ಬಿಟ್ಟು ಅದಕ್ಕಿಂತ ಮೊದಲು ಯಾರ್ಯಾರು ಕಾಂಟ್ಯಾಕ್ಟ್ ಬೇಸ್ನಲ್ಲಿ ಜಾಯ್ನ್ ಆಗಿದ್ದರು, ಅಂದರೆ ಹೊರಗುತ್ತಿಗೆ ಆಧಾರದ ಮೇಲೆ ಯಾರ್ಯಾರು ಆಯ್ಕೆಯಾಗಿ ಇದುವರೆಗೂ ಕೆಲಸ ಮಾಡ್ತಾ ಇದ್ದಿರೋ ಅಂಥವ್ರಿಗೆ ಈ ಒಂದು ವಿಡಿಯೋ ಏನಪ್ಪ ಅಂದರೆ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು. ಯಾಕಂತಂದರೆ ನೋಡಿ, ಇಲ್ಲಿ ಕ ಇಲ್ಲಿ ಸ್ವಲ್ಪ ವೇಟ್ ಮಾಡಿ ತೋರಿಸ್ತೀನಿ ನೋಡಿ. ಇಂಧನ ಇಲಾಖೆಯಡಿ ಇಲಾಖೆಯಲ್ಲಿರುವ K P T C L ಮತ್ತು ವಿವಿಧ ವಿದ್ಯುತ್ ಸರಬರಾಜು ಕಂಪನಿಗಳಲ್ಲಿ ಹದಿನೈದರಿಂದ ಇಪ್ಪತ್ತು ವರ್ಷಗಳಿಂದ ಹೊರಗುತ್ತಿಗೆ ಆಧಾರದಲ್ಲಿ ಕರ್ತವ್ಯ ನಿರ್ ನಿರ್ವಹಿಸುತ್ತಿರುವ ಹದಿಮೂರು ಸಾವಿರಕ್ಕೂ ಹೆಚ್ಚು ನೌಕರರ ಸೇವೆಯನ್ನು ಖಾಯಂ ಅಥವಾ ಏನಪ್ಪ ಅಂದರೆ ಒಳಗುತ್ತಿಗೆಯಡಿ ನೇಮಕಾತಿಗೆ ಸಿದ್ಧತೆ ಪಡಿಸಿದೆ. ಸೊ ಇದೊಂದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಇಲ್ಲಿ ನಿಮಗೆ ತಿಳಿಸ್ಬಿಟ್ಟೆ ನೋಡಿ, ಹದಿಮೂರು ಸಾವಿರ ಸಾವಿರಕ್ಕೂ ಹೆಚ್ಚು ನೌಕರರಿಗೆ ಒಳಗುತ್ತಿಗೆ ಆಧಾರದ ಮೇಲೆ ಅಂದರೆ ನೇಮಕಾತಿಯನ್ನು ಸಿದ್ಧತೆ ಪಡಿಸಿದೆ. ಸೊ ಹೊರಗುತ್ತಿಗೆ ಉದ್ಯೋಗಿಗಳನ್ನು ಶೋಷಣೆಗೆ ಒಳಪಡಿಸಬಾರದು. ಆರ್ಥಿಕ ಶೂನ್ಯತೆ ಮತ್ತು ಆರ್ಥಿಕ ನ್ಯೂನತೆ ಮತ್ತು ಹುದ್ದೆ ಖಾಲಿ ಇರುವ ಹುದ್ದೆ ಖಾಲಿ ಇಲ್ಲ ನೋಡಿ. ಇದೇ ಕಾರಣದ ಕಾರಣ ದೀರ್ಘ ಅವಧಿಗೆ ಸೇವೆ ಮಾಡುತ್ತಿರುವ ನಿರಾಕರಿಸಬಾರದು ಎಂದು ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಏನಪ್ಪ ಅಂದರೆ ತೀರ್ಪು ನೀಡಿತ್ತು. ಅದರ ಅನ್ವಯ ಹೊರಗುತ್ತಿಗೆ ನೌಕರರ ಸೇವೆಯನ್ನು ಕಾಯಂಗೊಳಿಸಲು ಅಥವಾ ಒಳಗುತ್ತಿಗೆ ಆಧಾರದ ಮೇಲೆ ಆಯ್ಕೆ ಮಾಡಿಕೊಳ್ಳಲು ಇದೊಂದು ನೋಟಿಫಿಕೇಶನ್ ಹೊರಡಿಸಿದೆ. ಸೊ ನೋಡಿ, ಇಲ್ಲಿ ಸೇವಾ ಭದ್ರತೆಗೆ ಕ್ರಮ ಅಂತ ಕೂಡ ಕೊಟ್ಟಿದ್ದಾರೆ. ಅಂದರೆ ಹೊರಗುತ್ತಿಗೆ ಆಧಾರದ ಮೇಲೆ ಅಂದರೆ ಅವರಿಗೆ ಯಾವುದೇ ರೀತಿ ಏನಪ್ಪ ಅಂದರೆ ಕಾಯ್ದೆ ಕಾನೂನುಗಳು ಅನ್ವಯಿಸುವುದಿಲ್ಲ. ಅದಕ್ಕಾಗಿ ಸ್ವಲ್ಪ ಪ್ರಾಬ್ಲಮ್ ಕೂಡ ಆಗ್ತಾ ಇರುತ್ತೆ. ಅದಕ್ಕಾಗಿ ಅದನ್ನು ಹೊರಗುತ್ತಿಗೆಯಲ್ಲಿ ಆಯ್ಕೆಯಾದಂಥ ಅಭ್ಯರ್ಥಿಗಳಿಗೆ ಒಳಗುತ್ತಿಗೆಯಾಗಿ ಆಯ್ಕೆ ಮಾಡಿಕೊಳ್ಳಲು ಒಂದು ನೋಟಿಫಿಕೇಶನ್ ಹೊರಡಿಸಿದೆ. ಹದಿಮೂರು ಸಾವಿರಕ್ಕಿಂತ ಹೆಚ್ಚು ಹುದ್ದೆಗಳನ್ನು ಈಗ ನೇಮಕ ಮಾಡಿಕೊಳ್ಳಲು ನೇಮಕ ಮಾಡಿಕೊಳ್ಳಲು ಒಂದು ಆದೇಶವನ್ನು ಹೊರಡಿಸಿದೆ. ಇಲ್ಲಿ ನಿಮಗೆ ಕಾಣ್ತಾ ಇರಬಹುದು ನೋಡಿ, K P T C L ಮತ್ತು ಎಸ್ಕಾಂಗಳಲ್ಲಿ ಹತ್ತು ವರ್ಷಗಳಿಂದ ಕೆಲಸ ಮಾಡುತ್ತಿರುವ ಹೊರಗುತ್ತಿಗೆ ಕಾರ್ಮಿಕರಿಗೆ ಸೇವಾ ಭದ್ರತೆ ಒದಗಿಸುವ ವಿಷಯದ ಕುರಿತು ಅಧ್ಯಯನ ಮಾಡಿ ಇಂಧನ ಇಲಾಖೆಯ ಏನಪ್ಪ ಅಂದರೆ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿಯ ಅಧ್ಯಕ್ಷತೆಯಲ್ಲಿ ಒಂದು ಹೊಸ ನೋಟಿಫಿಕೇಶನ್ ಕೂಡ ಬಿಡುಗಡೆ ಮಾಡಿದೆ. ಇದರ ಬಗ್ಗೆ ಒಂದು ಏನಪ್ಪ ಅಂದರೆ ಆಗಸ್ಟ್ ಇಪ್ಪತ್ನಾಲ್ಕರಂದು ಮೊದಲ ಸಭೆ ನಡೆಸಿತ್ತು. ವಿಷಯ ಕುರಿತು K P T C L ಮತ್ತು ಎಸ್ಕಾಂಗಳಿಗೆ ಈ ಒಂದು ಸೂಚನೆಗಳನ್ನು ನೀಡಿತ್ತು.